ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ H P Media Kannada YouTube ಚಾನಲ್ಗೆ ಸ್ವಾಗತ. ನಾವು ಈ ವಿಡಿಯೋದಲ್ಲಿ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಾಲ್ಕನೇ ಟೆಸ್ಟ್ನ ಕೆಲವೊಂದು ವಿವಾದಾತ್ಮಕ ಘಟನೆಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ, ಭಾರತ ತಂಡವು ನೂರ ಎಂಬತ್ನಾಲ್ಕು ರನ್ನುಗಳ ಹೀನಾಯ ಸೋಲನ್ನು ಕಂಡಿದೆ. ಭಾರತ ತಂಡದ ಪರ ಯಶಸ್ವಿ ಜೈಸ್ವಾಲ್ ಎಂಬತ್ನಾಲ್ಕು ಹಾಗೂ ಪಂತ್ ರವರ ಮೂವತ್ತು ರನ್ನುಗಳನ್ನು ಬಿಳಿ ಬಿಟ್ಟರೆ ಬೇರೆಲ್ಲ ಆಟಗಾರರು ಅಲ್ಪ ಮೊತ್ತಕ್ಕೆ ಔಟ್ ಆಗಿ ಬ್ಯಾಟಿಂಗ್ನ ವೈಫಲ್ಯತೆಯನ್ನು ಮತ್ತೆ ಮುಂದುವರಿಸಿದ್ದಾರೆ. ಐದು ಟೆಸ್ಟ್ಗಳನ್ನು ಒಳಗೊಂಡಿರುವ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೂರ್ನಿಯಲ್ಲಿ ಆಸ್ಟ್ರೇಲಿಯಾ ತಂಡವು ಎರಡು ಪಂದ್ಯವನ್ನು ಗೆದ್ದಿದ್ದು ಹಾಗೂ ಭಾರತ ಒಂದು ಪಂದ್ಯವನ್ನು ಗೆದ್ದಿದೆ ಹಾಗೂ ಒಂದು ಪಂದ್ಯ ಡ್ರಾ ಆಗಿದೆ. ಮುಂದಿನ ಪಂದ್ಯ ಅಂದರೆ ಐದನೇ ಪಂದ್ಯದಲ್ಲಿ ಭಾರತವು ಗೆದ್ದರೆ ಸರಣಿ ಡ್ರಾದೊಂದಿಗೆ ಅಂತ್ಯಗೊಳ್ಳುತ್ತದೆ, ಅಥವಾ ಆಸ್ಟ್ರೇಲಿಯಾ ಗೆದ್ದರೆ ಅಥವಾ ಪಂದ್ಯ ಡ್ರಾ ಆದರೆ ಆಸ್ಟ್ರೇಲಿಯಾ ತಂಡವು ಸರಣಿಯನ್ನು ಗೆದ್ದುಕೊಳ್ಳುತ್ತದೆ. ಆಸ್ಟ್ರೇಲಿಯಾದ ಸ್ಥಳೀಯ ಮಾಧ್ಯಮವಾದ ಆಸ್ಟ್ರೇಲಿಯನ್ ಟ್ಯಾಬ್ಲಾಯ್ಡ್ ಎಂಬ ಮಾಧ್ಯಮವು Virat Kohli ರವರಿಗೆ ಅವಮಾನ ಮಾಡಿದೆ. ಕಾನ್ಸ್ಟಾಸ್ ರವರ ಫೋಟೋದೊಂದಿಗೆ Virat Kohli ರವರ ಫೋಟೋ ಹಾಕಿ "Virat I am your father" ಎಂಬ ಶೀರ್ಷಿಕೆಯನ್ನು ನೀಡಿದೆ. ಪಂದ್ಯದ ವೇಳೆ Virat Kohli ರವರು ಆಸ್ಟ್ರೇಲಿಯಾದ Cricket ತಂಡದ ಆಟಗಾರ ಸ್ಯಾಮ್ ಕಾನ್ಸ್ಟಾಸ್ ರವರ ಭುಜಕ್ಕೆ ತಾಗಿಸಿದ ಘಟನೆ ನಡೆದ ನಂತರ ಆಸ್ಟ್ರೇಲಿಯಾದ ಮಾಧ್ಯಮಗಳು ಈ ರೀತಿಯ ಕೀಳುಮಟ್ಟಕ್ಕೆ ಇಳಿದಿವೆ. ಅದೂ ಅಲ್ಲದೆ Virat Kohli ರನ್ನು ಜೋಕರ್ ರೀತಿ ತೋರಿಸಿದ ಪತ್ರಿಕೆ. The West Australian ಪತ್ರಿಕೆ ಶುಕ್ರವಾರದ ಮುಖಪುಟದಲ್ಲಿ Virat Kohli ರವರ ಫೋಟೋಗೆ ಜೋಕರ್ ರೀತಿಯ ಮೂಗನ್ನು ಜೋಡಿಸಿದ್ದು ಅಲ್ಲದೆ ಜೋಕರ್ ಕೊಹ್ಲಿ ಎಂಬ ದೊಡ್ಡ ಶೀರ್ಷಿಕೆಯನ್ನು ಬರೆಯಲಾಗಿದೆ. ಇದಿಷ್ಟು ಆಸ್ಟ್ರೇಲಿಯಾದ ಮಾಧ್ಯಮಗಳ ವಿಷಯವಾದರೆ, ಆಸ್ಟ್ರೇಲಿಯಾದ ಆಟಗಾರ ಟ್ರಾವಿಸ್ ಹೆಡ್ರವರ ಅಶ್ಲೀಲ ವರ್ತನೆಯು ದೊಡ್ಡ ವಿವಾದವನ್ನು ಹುಟ್ಟುಹಾಕಿದೆ. ಟ್ರಾವಿಸ್ ಹೆಡ್ ಬೌಲಿಂಗ್ನಲ್ಲಿ Rishab Pant ರವರನ್ನು ಔಟ್ ಮಾಡಿದ ನಂತರ ಅಶ್ಲೀಲ ರೀತಿಯಲ್ಲಿ ಸನ್ನೆ ಮಾಡಿ ಸಂಭ್ರಮಿಸಿದ್ದಾರೆ. ಹೆಡ್ ರವರ ಈ ವಿಚಿತ್ರ ವರ್ತನೆಯ ವಿಡಿಯೋವನ್ನು Cricket ಆಸ್ಟ್ರೇಲಿಯಾ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ನಂತರ ಡಿಲೀಟ್ ಮಾಡಿದ್ದಾರೆ. ಈ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಚರ್ಚೆಯನ್ನು ಹುಟ್ಟುಹಾಕಿದೆ. ಇದಿಷ್ಟು ಭಾರತ ಹಾಗೂ ಆಸ್ಟ್ರೇಲಿಯಾ ತಂಡದ ನಾಲ್ಕನೇ ಟೆಸ್ಟ್ ಪಂದ್ಯದ ವಿವಾದಾತ್ಮಕ ಘಟನೆಯ ಮಾಹಿತಿಯಾಗಿರುತ್ತದೆ. ಧನ್ಯವಾದಗಳೊಂದಿಗೆ H P Media Kannada YouTube channel. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.